ನಮಸ್ಕಾರ ಬಂಧುಗಳೇ, ಚಂದ್ರು ಸಮಾಜ ಸೇವಕರು ತುಮಕೂರು. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇರೋದು ಕಂದಾಯ ಇಲಾಖೆ ತಾಲೂಕು ಕಚೇರಿ ತುಮಕೂರು ಭೂಮಿ ಕೇಂದ್ರ. ಇದು ಜಿಲ್ಲಾಧಿಕಾರಿಯವರ ಕಚೇರಿ ಒಳಗಡೆ ಇದೆ. ಇದೊಂದೇ ಅಂತಲ್ಲ, ಪ್ರತಿಯೊಂದು ಕಚೇರಿಗೆ ಅನ್ವಯಿಸಂಗೆ ನಾನು ಎರಡೆರಡು ಮಾತಲ್ಲಿ ಮುಗಿಸ್ತೀನಿ ಬಂಧುಗಳೇ. ಮನಸ್ಸಿಟ್ಟು ಕೇಳಿದರೆ ನಮಗೂ ಒಳ್ಳೆಯ ಆಶೀರ್ವಾದ ಆಗುತ್ತೆ, ನಿಮಗೂ ಒಳ್ಳೆಯ ವಿಚಾರ ತಿಳ್ಕೊಂಡಂಗೆ ಆಗುತ್ತೆ. ಇಲ್ಲಿ ನೋಡಿ, ಸಾಕಷ್ಟು ಡಿಪಾರ್ಟ್ಮೆಂಟ್ ಇದೆ. ಇಲ್ಲಿಂತಲ್ಲ, ಪ್ರತಿಯೊಂದು ಕಡೆ ಅಷ್ಟೇ. ದೊಡ್ಡ ದೊಡ್ಡ ಅಧಿಕಾರಿಗಳು ಮಾತ್ರ ಆರು ತಿಂಗಳು, ಮೂರು ತಿಂಗಳು, ಒಂದು ವರ್ಷ, ಮೂರು ತಿಂಗಳಿಗೆಲ್ಲ ಬದಲಾವಣೆ ಆಗ್ತಿರ್ತಾರೆ, ಟ್ರಾನ್ಸ್ಫರ್ ಆಗ್ತಿರ್ತಾರೆ, ಬರ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಇಲ್ಲಿ ಸಿಬ್ಬಂದಿ ವರ್ಗ ಮಳೆ ಬಡ್ಕೊಂಡು ಕೂತಿದ್ದಾರಲ್ಲ, ಇದಕ್ಕೆ ಯಾರು ಸ್ವಾಮಿ ಹೊಣೆ? ಇದನ್ನು ಯಾರಾದರೂ ಪರಿಶೀಲನೆ ಮಾಡಿದ್ದೀರಾ? ಬಂದ ಅಧಿಕಾರಿಗಳೆಲ್ಲ ಸುಂಕ ಇಲ್ದಂಗೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಇಲ್ಲಿ ನೋಡಿ, ನಾವೇನು ಕೆಲಸ ಮಾಡ್ಸಂಗಿಲ್ಲ, ಆ ಪರಿಸ್ಥಿತಿಲಿ ಆಗೋಗ್ಬಿಟ್ಟಿದೆ. ಈ ಅಧಿಕಾರಿಗಳಲ್ಲಿ ಈ ಒಂದು ಹೊಂದಾಣಿಕೆ ಇಲ್ಲದೆ ಕಾರಣ ಆಗಿದೆ. ಇವ್ರನ್ನ ಯಾವಾಗ ಟ್ರಾನ್ಸ್ಫರ್ ಮಾಡ್ತೀರಾ ಸ್ವಾಮಿ? ಸಿಬ್ಬಂದಿ ವರ್ಗಗಳು ಏನದು ಎಲ್ಲ ಮಳೆ ಬಡಿದು ಬಿಟ್ಟಿದ್ದಾರೆ ಇಲ್ಲಿ ಪರ್ಮನೆಂಟಾಗಿ. ಹಂಗಾಗಿ ಇದನ್ನು ಸ್ವಲ್ಪ ತಾವು ದಯಮಾಡಿ ಇದನ್ನು ಮನವರಿಕೆ ಮಾಡ್ಕೊಂಡು ಇವನ್ನೆಲ್ಲ ಸ್ವಲ್ಪ ಮಾಡಿ. ನಿಮಗೊಂದು ಸಿಸ್ಟಮ್ ಇದೆ, ಒಬ್ಬ ಅಧಿಕಾರಿ ಇಷ್ಟು ವರ್ಷ ಇರಬೇಕು, ಒಬ್ಬ ಸಿಬ್ಬಂದಿ ವರ್ಗ ಇಷ್ಟು ವರ್ಷ ಇರಬೇಕು, ಒಬ್ಬ ಪಿ ಒನ್ ಇಷ್ಟು ವರ್ಷ ಇರಬೇಕು ಅನ್ನೋ ಒಂದು ಕಾನೂನಿದೆ. ಆ ಕಾನೂನು ನೋಡ್ಕೊಂಡು ಮಾಡಿ ಸ್ವಾಮಿ. ನಾವೇನು ಯಾರು ನಿಮಗೇನು ಅಬ್ಜೆಕ್ಷನ್ ಮಾಡಲ್ಲ. ನಿಮ್ಮ ಕಾನೂನು ಏನು.